ಐಲ್ಯಾಂಡಿನಲ್ಲಿ ನಮ್ಮ ಮೊದಲ ನೀರಿನ ಸ್ಪರ್ಶ ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ಇರುತ್ತೆ ಎಕ್ಸ್ಪೀರಿಯೆನ್ಸು. ಮುನ್ನೂರೈವತ್ತು ರೂಪಾಯಿ ಮೂರು ತಲೆಗೆ ಕೊಟ್ಬಿಟ್ಟು ಕರ್ಕೊಬಂದು ಅರ್ಧ ಗಂಟೆ ಅರ್ಧ ಗಂಟೆ ಆಗಲ್ಲ, ಒಂದು ಟ್ವೆಂಟಿ ಮಿನಿಟ್ಸು ಜರ್ನಿ ಆಗುತ್ತೆ ಬೋಟ್ದು. ನಿಮಗೆ ಒನ್ ಅವರ್ ಇಲ್ಲಿ ಸ್ಪೆಂಡ್ ಮಾಡೋಕ್ಕೆ ಬಿಡ್ತಾರೆ. ಮುನ್ನೂರೈವತ್ತು ರೂಪಾಯಿ ಕೊಟ್ಟರೆ ಇಷ್ಟು ಎಂಜಾಯ್ ಮಾಡ್ಕೊಂಡು ನೀವು ಮನೆಗೆ ಹೋಗ್ಬೋದು.
ಮಜಾಲಿರಾ.
ಬನ್ನಿ, ಚಪ್ಪಲಿ ಕೈಯಲ್ಲಿತ್ತು, ಇವಾಗ ಖಾಲಿ ಬರುತ್ತೆ. ಹಾಂ, ಆದರೂ ಒಂಥರ ಎಂಟರ್ಟೈನ್ಮೆಂಟು. ಏ ಜರ್ನಿ ತೋ ಟ್ವೆಂಟಿ ಮಿನಿಟ್ಸ್ ಹೋತೇನೆ, fifteen twenty minutes, half an hour okay bye. ಎಲ್ಲರೂ ಇಲ್ಲಿ ಬಂದು ಇಳಿದು ಇಲ್ಲಿಂದ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಐಲ್ಯಾಂಡ್ ಇರುತ್ತೆ. ಓಡ್ ಬಂದರೆ ಜನ ಏನು ಮಾಡ್ತಾರೆ ಇಲ್ಲಿ, ಫಸ್ಟು ಸ್ನ್ಯಾಕ್ಸ್ ತಿಂತಾರೆ, ಟೀ ಕುಡಿತಾರೆ, ಕಾಫಿ ಕುಡಿತಾರೆ, ಎಲ್ಲ ಏನೇನು ಬೇಕೋ ಎಲ್ಲ ಮಾಡ್ತಾರೆ. ಆಮೇಲೆ ಮತ್ತೆ ಆ ಕಡೆ ಮತ್ತೆ ಅಲೆಗಳ ಸೌಂಡು ಕೇಳ್ತಾ ಇದೆ ಒಂದೊಂದಾಗಿ. ಆ ಅಲೆಗಳ ಸೌಂಡ್ಗಳ ಮಧ್ಯೆ Trigger Manju Trigger Manju ಅಂತ ಬೇರೆ ಸೌಂಡ್ ಕೇಳ್ತಾ ಇದೆ. ಕೇಳಿಸ್ತಿದೆಯಾ ಸ್ನೇಹಿತರೆ? ಹಾಂ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ ಸೌಂಡಿಗೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಯಾಕೆ ಅಂತಂದರೆ ಹೊಸ ಹೊಸ ವೀಡಿಯೋ ಮಾಡಿದಾಗ ಅದು ಈ ಥರ ಬಂದು ನಿಮ್ಮ ನಿಮ್ಮ ತಲೆಯಲ್ಲಿ ಅವಾಗ ಅವಾಗ ಸೇರ್ಕೊಳ್ಳುತ್ತೆ. ಓಕೆ ಬನ್ನಿ, ಏನಿದೆ ನೋಡೋಣ. ನಮ್ಮ ಟೀಮ್ ಎಲ್ಲಿದೆ ಫಸ್ಟ್ ನೋಡೋಣ. ನಾವು ಫಸ್ಟು ಓದ್ಕೊಬಿಡ್ತೀನಿ. ಕತೆ ಇಷ್ಟೇ ನೋಡಿ. ಡಿಸ್ಕವರಿಂಗ್ St Mary's Island, ನಾವು ಬಂದಿರುವಂಥ ಜಾಗ. ಇಲ್ಲಿಗೆ ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ವಾಸ್ಕೋಡಿಗಾಮ ಬಂದು ಲ್ಯಾಂಡ್ ಆದಂತಹ ಜಾಗ. ಅವರ ಅಮ್ಮ ಮದರ್ ಹಾಂ ಮೇರಿ ಅವರು ಇದ್ದರು. ಆ ನೆನಪಿಗೋಸ್ಕರ ಇದಕ್ಕೆ ಸೆಂಟ್ ಮೇರಿ ಐಸ್ಲ್ಯಾಂಡ್ ಅಂತ ಹೆಸರಿಟ್ಟಿದ್ದಾರೆ. ಹಾಂ ನೋಡಿ, ನಮಗೆ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ಬಿಡೋಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳಿ ಐಸ್ಲ್ಯಾಂಡಿಗೂ ಬಿಡ್ದಿರ ಇಲ್ಲೊಂದು ಶಾಪಿಂಗ್ ಮಾಡ್ತಾ ಇದ್ದಾರೆ ಇಬ್ಬರು ಸೇರ್ಕೊಂಡು.
It's necessary.
ನೋಡಿ, ಅವ್ರ ಕೈ ಅವ್ರೇನು ಅವ್ರಿಗೆ ನಾನೇನು ಕಮ್ಮಿ ಅಂತ ಹೇಳ್ಬಿಟ್ಟು ಇವ್ರು ಮುಂದೆ ಬಂದ್ಬಿಟ್ಟು ಇಲ್ಲಿ ಇವರು
ಏ ಏ ರಿಯಲ್ ಅಂತ ಮರ ನೋಡ್ತಿದ್ದೀನಿ ಇದು.
ರಿಯಲ್ ಮುತ್ತ,
ಇದು ಆ್ಯಕ್ಚುಲಿ ತೋರಿಸ್ತಿದ್ದಾರೆ ನೋಡಿ. ಟೂ ಫಿಫ್ಟಿ ಇದು ರಿಯಲ್ ನಂಗಂತೂ ಅದು ಐಡಿಯಾ ನಂಗೆ ಗೊತ್ತಿಲ್ಲ, ಬಟ್ ನೋಡಿದೆ ಚೆನ್ನಾಗಿರ್ಬೋದೇನೋ ಅನ್ಕೊಂಡು ನೋಡ್ತಿದ್ದೀನಿ ಅಷ್ಟೇ.
ರಿಯಲ್ ಅಂತ ಇಲ್ಲಿ ಇಟ್ಟಿದ್ದಾರೆ,
I have no idea, but this is very very unique, this elephant
ಗೊತ್ತಿಲ್ಲ. ಓ ಅಲ್ಲ, ಇದು ಶಂಖದಲ್ಲಿ ಕೆತ್ತಿರೋದು ಮೋಸ್ಟ್ಲಿ ಇದು.
maybe. But ಸಖತ್ತಾಗಿದೆ, ಡಿಫ್ರೆಂಟ್ ಆಗಿದೆ.
ಹಾಂ ಸರಿಯಾಗಿದೆ ನೋಡಿ ಮೇಲೆ ಯಾವ್ಯಾವ ಡಿಫ್ರೆಂಟ್ ಡಿಫ್ರೆಂಟ್ ಶಂಖಗಳೆಲ್ಲ ಇದಾವೆ ಇಲ್ಲಿ. ಹಾಂ
ಚಿರತೆ ಥರ ಇರೋ ಶಂಕನೂ ಐತಿ. ಇದು ಆ್ಯಕ್ಚುಲಿ ಕೌಡೆ,
ಹಾಂ
ದೊಡ್ಡ ಕೌಡೆ.
ನೋಡಿ ಇಷ್ಟೊಂದಿದೆ ಇದರಲ್ಲಿ.
ಬಳೆಗಳು ಬೇಕು ಅಂದ್ರೆ ಇದಾವೆ ನೋಡಲ್ಲಿ. ಹಾಕೊಳ್ತೀಯಾ?
ಒರಿಜಿನಲ್ ಅಣ್ಣ, ಇದು ಸಹ ಒರಿಜಿನಲ್ ಕ್ರಿಸ್ಟಲ್ ಇದು.
ಬಟ್ ಅವ್ರು ಒರಿಜಿನಲ್. ಅಣ್ಣ ಇದೆಷ್ಟು?
Seven fifty madam.
ಎಷ್ಟು?
ಸೆವೆನ್ ಫಿಫ್ಟಿ ಅಂತೆ. ಒಳಗಡೆ ಮರಿ ಇರೋದು.
ಏ ಆನೆ ಒಳಗಡೆ ಇನ್ನೊಂದು ಆನೆ ಇತ್ತು.
ಅಲ್ಲಿ ಕೊಡಿ.
ಏನು ಸ್ಪೆಷಲ್ ಅಣ್ಣ ಇದು?
ಓ ಹೆಂಗೆ ಶಂಖದಲ್ಲಿ ಮಾಡಿರೋದು.
ಅದು ಸಾವಿರದ ನೂರು.
ಅಲ್ಲ, ಏನಕ್ಕೆ ಶಂಖದಲ್ಲಿ ಕೆತ್ತಿರೋದು ಇದು?
ಶಂಖ ಅಲ್ಲ ಮೇಡಮ್, ಮಾರ್ಬಲ್ ಕೈಯಿಂದ ಡಿಸೈನ್ ಮಾಡಿ.
ಮಾರ್ಬಲ್ ಅಲ್ಲ, ಓಕೆ.
ಹ್ಯಾಂಡ್ಮೇಡ್.
ಹಾಂ ಹಾಂ,
अंदर भी आती रहता.
ಇದಾರೇನಾ?
देखा अंदर.
ಹಾಂ
ಕಾಣಿಸ್ತಾ ಇಲ್ಲ.
ನಂದು ಬೇಕಾದ್ರೆ ನಂಬರ್ ತಗೊಳ್ಳಿ.
ವರ್ತಿ. ಇದು ಸ್ಕ್ರೀನ್ ಥರ ಹಾಕಕ್ಕಷ್ಟೇ, ಬಟ್ ಇದು ಬಾಗ್ಲು ಸೈಡ್ ದೇವ್ರ ಮನೆ ಇರುತ್ತಲ್ಲ, ಈ ಸೈಡ್ ಈ ಸೈಡ್ ಒಂದು ಸೈಡ್ ಹಾಕೋದು ಚೆನ್ನಾಗಿರುತ್ತೆ.
ಹ್ಞೂ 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 ಹೌದು.
ಇದು ಅಡುಗೆ ಮನೆಗೆ ಸುಮ್ಮನೆ ಸ್ಕ್ರೀನ್ ಥರ ಹಿಂಗೆ ಹಾಕ್ಬಿಟ್ರೆ ಅಡುಗೆ ಮನೇಲಿ ಹಿಂಗೆ ಹಿಂಗೆ ತಳ್ಕೊಂಡು ಹಿಂಗೆ ಬರ್ಬೋದು.
ಹ್ಞೂ
ಇದೊಂಥರ ಡಿಫ್ರೆಂಟ್ ಆಗತ್ತೆ ನೋಡಿ. ಪುಟಾಣಿ ಪುಟಾಣಿ ಶಂಖಗಳು
ಹ್ಞೂ ಶಂಖಗಳಿದು. ಇದು ಒಡೆದೋಗುತ್ತೆ ಇಲ್ಲಿ, ಪುಡ್ಪುಡಿ ಇಲ್ಲೇ ಆಯ್ತದು. ಇಲ್ಲಿ ಮನೆಗೆ ತಗೊಂಡ್ರೊಳಗೆ ಪುಡ್ಪುಡಿ ಆಗುತ್ತಲ್ಲ.
ಎಲ್ಲ ಪೀಸ್ ಪೀಸ್.
ಸ್ನೇಹಿತರೆ, ನಾವಿವಾಗ ಸೆಂಟ್ ಮೇರಿ ಐಸ್ಲ್ಯಾಂಡಿಗೆ ಬಂದಾಯಿತು. ಈ ಸುಂದರವಾದ ದ್ವೀಪದಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂತ ನೋಡ್ತಿದ್ದೀರಾ? ನಾನು ಒಂದಿಲ್ಲಿ ಹಂಟರ್ ಹಂಟ್ ಮಾಡೋಕ್ಕೆ ಬಂದಿದ್ದೀನಿ.
ಶೆಕೆಲಿ ಬೇವು ತರಿತಿದ್ದೀನಿ, ಶೆಕೆಲಿ ಬೇವು ತರಿತಿದ್ದೀನಿ.
ಹಂಟ್ ಮಾಡೋಕ್ಕೆ ಬಂದು ನಾನೇ ಬೇವು ತಗೊಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಇಲ್ಲಿ ಮಳೆ ಬಂದರೂ ಕೂಡ ಅಷ್ಟೊಂದು ಸೆಕೆ ಇದೆ. ಎಲ್ಲೇ ನೀವು ಬೀಚ್ ಹತ್ರ ಹೋದ್ರೂ ಇಷ್ಟೇ ಸೆಕೆ ಇರುತ್ತೆ. ಆದ ಕಾರಣ ಇಲ್ಲೂ ಕೂಡ ಅಷ್ಟು ಸೆಕೆ ಇದೆ. ನಿಮಗೋಸ್ಕರ ಈ ಸುಂದರವಾದ ಐಲ್ಯಾಂಡ್ನ ತೋರಿಸ್ತೀನಿ ನೋಡಿ. ಅದಕ್ಕೂ ಮೊದಲು ಇಲ್ಲೊಂದು ಪ್ಲೇಸ್ ಇದೆ, ಅದಕ್ಕೆ ದಯವಿಟ್ಟು ಯಾರು ಹರಸಾಹಸ ಮಾಡಿ ವಿಸಿಟ್ ಮಾಡೋಕೆ ಹೋಗ್ಬೇಡಿ. ಓಕೆ
ಓ ಓ ಓ ಓ ಓ
ನೋಡಿ, ಆ ಜಾಗಕ್ಕೆ ಹೋಗ್ಬಾರ್ದು ಅಂತ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ.
ಓ ಸಾಗರಿಯೇ, ಆ ಸಾಂಗ್ ಎಲ್ಲ ಇಲ್ಲೇ ಆಡಿರೋದು.
ಹಾಗೇನೆ ಈ ಗೇಟ್ನ ದಾಟಿ ನೀವು ಬರೋಂಗಿಲ್ಲ, ಆ ಕಡೆಯಿಂದ ನಾವು ಬರಲ್ಲ ಅಂತ ಈ ಅವರೇ ಬರೆದು ಬಿಟ್ಟಿದ್ದಾರೆ.
ವೃತ್ತ ಅವರೇ ಬರ್ದ್ಬಿಟ್ಟಿದ್ದಾರೆ, ನಾವು ಬರ್ದಿಲ್ಲ.
ಆದ್ದರಿಂದ ನಾವು ಆ ಕಡೆ ಹೋಗಂಗಿಲ್ಲ, ನೀವು ಆ ಕಡೆ ಬರಂಗಿಲ್ಲ.
ಸಾಗರಿಯೇ ಸಾರಯ್ಯ ಸಾಗರಿಯೇ ಸಾಂಗ್ ಎಲ್ಲ ಅಲ್ಲೇ ಶೂಟ್ ಮಾಡಿರೋದು.
ಹಾಂ, ಐಸ್ಲ್ಯಾಂಡಲ್ಲಿ ಕೂಡ ಇಲ್ಲಿ ತೆಂಗಿನ ಮರಗಳು ಹಾಕಿದ್ದಾರೆ ಯಾರ್ಯಾರು ತಂದ್ಬಿಟ್ಟು.
ಐಸ್ಲ್ಯಾಂಡ್ ಅಲ್ಲ, ಐಲ್ಯಾಂಡ್.
ಐಲ್ಯಾಂಡಲ್ಲಿ, ಸಾರಿ ಐಲ್ಯಾಂಡ್ ಅಂತೆ, ಐಸ್ಲ್ಯಾಂಡ್ ಅಲ್ವಂತೆ.
ಐಸ್ ಐಲ್ಯಾಂಡ್.
ಇಲ್ಲಿ ಎಳ್ನೀರು ಕುಯ್ಯೋಕೆ ಯಾರು ಬರಲ್ವಾ ಏನೋ ಗೊತ್ತಿಲ್ಲ. ನಾವೇ ಹತ್ಕೊಂಡು ಕುಯ್ಬೋದು ಅಂದಂಗಿದ್ರೆ ಎಲ್ಲರೂ ಕುಯ್ಕೊಂಡು ಕುಡಿದು ಬಿಡೋರೇನೋ. ಟ್ರೈ ಮಾಡೋಣ ಒಂದು ಹತ್ಬಿಟ್ಟು.
ಅದು ಕುಯ್ಯೋದಲ್ಲ, ಕೊಚ್ಚೋದು.
ಲೇ, ಅದನ್ನು ಮೇಲ್ಗಡೆಯಿಂದ ಕಟ್ ಮಾಡಿ ಕೆಳಗಿಳಿಸಿ ಕೊಚ್ಚೋದು, ಗೊತ್ತಾಯ್ತಾ?
ಹಾಂ, ಅದನ್ನ ಹೇಳು ಸರ್.
ಹಾಂ ನೋಡಿ,
ನಾವು ಎಲ್ಬೋಡು ಸರ್, ನಮ್ಗೇನು ಗೊತ್ತಿಲ್ಲ ಸರ್, ನಮ್ಮ ಬಿಟ್ಬಿಡಿ ಸರ್.
ನೋಡ್ತಾರಲ್ಲ ಸ್ನೇಹಿತರೆ, ಇದು ಐಲ್ಯಾಂಡ್.
ನಾವು ತುಂಬಾ ತುಂಬಾ ಕಮ್ಮಿ. ಏ ರುಕ್ರೆ ಅಚ್ಚೆ
ಸ್ನೇಹಿತರೆ, ಈ ಐಲ್ಯಾಂಡಿನ ಸುಂದರ ದೃಶ್ಯ ನಿಮಗಾಗಿ. ವಾ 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 ವಾ, ಅದ್ಭುತ.
ಹಿಂದೆ ಆದದ್ದು ಜ್ವಾಲಾಮುಖಿಯಿಂದಾಗಿ.
ಹೌದಾ? ಹಾಂ, ಮಾತಾಡಿ ಸರ್, ಒಂದೆರಡು ಮಾತು ಮಾತಾಡಿ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಹೇಳಿ.
ನೋಡಿ, ಸೈಂಟ್ ಮ್ಯಾರೀಸ್ ಐಲ್ಯಾಂಡ್ನ ಈ ಒಂದು ದ್ವೀಪ ಹುಟ್ಟಿದ್ದೇ ಜ್ವಾಲಾಮುಖಿಯಿಂದಾಗಿ.
ಹಾಂ
ಇದು ಸಾಧಾರಣ ಐವತ್ತು ಲಕ್ಷ ವರ್ಷದ ಹಿಂದೆ ಈ ಬೃಹತ್ ಆಕಾರದಲ್ಲಿ ಬೆಳೆದಿದೆ.
ಹಾಂ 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 ಓಹೋ, ಹೌದಾ?
ಹೌದು ಹೌದು, ಇದು ಸ್ಪೆಷಲ್ ಸ್ಟೋನ್ಸ್ ನೋಡಿ ಅದನ್ನು.
ಓಕೆ, ಹೌದೌದು, ಅದೇ ನಾವು ಅದೇ ಅಬ್ಸರ್ವ್ ಮಾಡ್ತೀವಿ, ಹೆಂಗೆ ಇದು ಪೀಸ್ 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 ಆಗಿದೆಯಲ್ಲ.
ಹಾಂ ಹೌದು, ಭೂಮಿ ಡಿವೈಡ್ ಆದದ್ದು
ನಾವು ನಾವು ಅಂದ್ಕೊಂಡ್ವಿ ನೀರು ಈ ಥರ ಬಂದು ಬಂದು ಈ ಥರ ಆಗಿದೆ ಅಂತ.
ಅಲ್ಲಿ ಬರೆದಿದ್ದಾರೆ ನೋಡಿ, ಹಾಗೆ ಬೇಕಿಲ್ಲ.
Okay okay okay, thank you sir.
Thank you.
ನಿಮ್ಮ ಹೆಸರು ಸರ್?
Niranjan ಅಂತ, ಮಂಗಳೂರೇ.
ಓಕೆ, ಎಲ್ಲಿಂದ ಬರ್ತಾಯಿದ್ದೀರಾ? Okay, thank you sir, thanks for the information.
Yes.
Okay madam, ನಿಮಗೂ thank you. ಸ್ನೇಹಿತರೆ, ಇವಾಗ ನಾವು ಐಲ್ಯಾಂಡಿಗೆ ಒಂದು ರೌಂಡ್ ಹಾಕೋಣ. ಹೇಗಿದೆ ಈ ಐಲ್ಯಾಂಡ್ ಅಂತ ನೋಡೋಣ. ಈ ಐಲ್ಯಾಂಡ್ ಅಂತಂದರೆ ಏನು ಅಂತಂದರೆ, ಕೆಲವೊಂದು ಅಂತಂದರೆ ಸಮುದ್ರ ಮಧ್ಯೆ ಇರುವಂತಹ ಒಂದು ದ್ವೀಪ. ಅಂದರೆ ಆ ಜಾಗದಲ್ಲಿ Trigger Manju ಅಂತ ಎಲ್ಲ. ನೀವು ಎಲ್ಲಿಂದ ಎಲ್ಲಿ ಎಲ್ಲಿಂದ ಬಂದಿರೋದು? ಕಗ್ಗಲಿಪುರ, ಬೆಂಗಳೂರು. ಓ, ಕನಕಪುರ ರೋಡು. ನಾವಿಲ್ಲಿ ಜಿಗಣಿ. ಹಾಂ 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 ಓಕೆ, ಎಲ್ಲರೂ Trigger Manju ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಓಕೆ, thank you ಸ್ನೇಹಿತರೆ. ಹಾಂ, ಖಂಡಿತ ತ್ರೀ ಡೇಸ್ ಆಗುತ್ತೆ. ಹಾಂ ಸ್ನೇಹಿತರೆ, ಇದು ಸಮುದ್ರ ಮಧ್ಯೆ ಇರುತ್ತೆ. ಆ ಜಾಗದಲ್ಲಿ ಈ ತರಹ ಒಂದು ಟೂರಿಸ್ಟ್ ಪ್ಲೇಸ್ನ ಮಾಡಿರ್ತಾರೆ. ಹಾಂ, ಟೂರಿಸ್ಟ್ ಪ್ಲೇಸ್ ಥರ ಮಾಡಿರ್ತಾರೆ ನೋಡಿ. ಒಂಥರ ಕಪ್ಪೆ ಚುಪ್ಪೆ ಎಲ್ಲ ಪುಡಿ ಪುಡಿಯಾಗಿ ಬಿದ್ದಿದೆ ನೋಡಿ ಇಲ್ಲಿ. ಇದು
ಬಟ್ ಆಕ್ಚುಲಿ ಇದನ್ನ ತೂತ್ ಮಾಡ್ಕೊಂಡು ನೀವು ಓಲೆ ಕೂಡ ಮಾಡ್ಕೋಬಹುದು.
ಇದನ್ನೇ ಏನಾದ್ರು ಒಂದು ಮಾಡ್ಬೋದು ಕ್ರಿಯೇಟಿವಿಟಿಗೆ. ಅಲ್ಲಿ ಮಾಡಿದ್ರು ನೋಡಿ, ಸೇಲ್ ಮಾಡ್ತಾ ಇದ್ರಲ್ಲ, ಇದೆಲ್ಲ ಇಲ್ಲಿಂದನೇ ಎತ್ಕೊಂಡು ಹೋಗೋರು ಮಾಡಿರೋದು ಅನ್ಸುತ್ತೆ.
ಇಲ್ಲಿ ಇದನ್ನೇ ಇವಾಗ ಚುಚ್ಬಿಟ್ಟು ಮಾಡಿದ್ರೆ ಇದು ಶಂಕದ ಓಲೆ.
ಅದೇ ಅದೇ ಕರೆಕ್ಟು, ಹಂಗೆ ಆಗಿರೋದು ಕತೆ ಇದು.
ಇದನ್ನೇ ಚುಚ್ಬಿಟ್ಟು ಮಾಡಿದ್ರೆ ಇನ್ನೊಂಥರ ಓಲೆ.
ನೋಡಿದ್ರೆ ಸ್ನೇಹಿತೆ, ಇದೆ ಆಯಿತಾ. ನೀವು ಇಲ್ಲಿಗೆ ಬಂದರೆ ಇದನ್ನೆಲ್ಲ ಬೇಕಾದ್ರೆ ನೀವು ಕವರಿಗೆ ತುಂಬ್ಕೊಂಡು ಹೋಗಿ ಮನೇಲಿ ಮಾಡೋಕ್ಕೆ ಕೆಲಸ ಇಲ್ಲ ಅಂದರೆ ಇದನ್ನೆಲ್ಲ ಮಾಡ್ಕೋಬೋದು ನೀವು.
ಇದನ್ನೇ ಆಮೇಲೆ ಮೂವತ್ತು ರೂಪಾಯಿಗೆ ಮಾರ್ತಾರೆ. ಯಾ ಆಫ್ ಕೋರ್ಸ್.
ಹಾಂ ನೋಡಿ, ಎಲ್ಲರೂ ಫೋಟೋಗ್ರಫಿ ಅದು ಇದು ಅಂತ ಫುಲ್ ಮಜಾ ಮಾಡ್ತಾ ಇದ್ದಾರೆ. ಸ್ನಾನ ಮಾಡೋಕ್ಕೆ ಇಲ್ಲಿ ಅವಕಾಶ ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ, ಗೊತ್ತಿಲ್ಲ. ಯಾಕೆಂತಂದರೆ ಇಲ್ಲಿ ಸ್ವಲ್ಪ ಕಷ್ಟನೇ ಇದೆ ಸ್ನಾನ ಮಾಡೋದಕ್ಕೆಲ್ಲ. ಬಟ್ ಫೋಟೋಗ್ರಫಿಗೆ ಮಾತ್ರ ಏಳು ಮಾಡಿಸಿದಂಥ ಜಾಗ ಈ ಜಾಗ. ನಿಮಗಾಗಿ ಅದ್ಭುತವಾದ ದೃಶ್ಯ ನೋಡಿ, ಎಂಜಾಯ್ ಮಾಡಿ. ಹಾಂ, ಹಾಯ್ ಸರ್, ಎಲ್ಲಿಂದ ಬಂದಿದ್ದೀರಾ ಎಲ್ಲ ನೀವು? ಮಂಗಳೂರಿಂದ. ನಿಮ್ಮ ಹೆಸರು?
ವಿಜಯ್ ಕುಮಾರ್.
ಓಕೆ, ಇದು ಫಸ್ಟ್ ಟೈಮ್ ಬರ್ತಿದ್ದೀರಾ ಅಥವಾ ಅವಾಗ ಅವಾಗ ಬರ್ತಾ ಇರ್ತೀರಾ? ಫಸ್ಟ್ ಟೈಮಾ? ಹೆಂಗಿದೆ ಫೀಲಿಂಗು? ಸಖತ್ತಾಗಿದೆಯಾ? ಫುಲ್ ಎಂಜಾಯ್ ಮಾಡ್ತಾ ಇದ್ದೀರಾ? ಓಕೆ, Trigger Manju ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ? Okay
ಚಾನಲ್ಗೆ
okay, thank you thank you thank you so much. ಏನೋ ನಿನ್ನ ಹೆಸರೇನು?
ತಶ್ವಿ
ದಾದಾ, ನಿನ್ನ ಪುದರ್ದ?
ತಶ್ವಿ
ಕಶ್ವೀಶ್, ಕಶ್ವಿತನ್, ಕಶ್ವಿ, ತಶ್ವಿ.
ತಶ್ವಿ ತಶ್ವಿ.
ಹಾಂ, ತಶ್ವಿ, ಹಾಯ್ ತಶ್ವಿ, ಹಾಯ್.
ನಾಚಿಕೆ. ಓಕೆ ಬಾಯ್. ಸ್ನೇಹಿತರೆ, ಈ ಸುಂದರವಾದ ದೃಶ್ಯ ನಿಮಗೋಸ್ಕರ ಈ ಸೆಂಟ್ ಮೇರಿ ಐಲ್ಯಾಂಡಿಂದ. ಈ ಥರ ದೃಶ್ಯ ನಿಮ್ಗೆ ಯಾರು ತೋರಿಸಿರಲ್ಲ ಅಂದ್ಕೊಳ್ತೀನಿ. ಬಟ್ ಸ್ವಲ್ಪ ಕಷ್ಟಪಟ್ಟು ಈ ದೃಶ್ಯ ನಿಮಗೋಸ್ಕರ ಸೆರೆ ಹಿಡಿದಿದ್ದೀನಿ. ಇನ್ನು ನೋಡಿದ್ರೆ ಬೈತಾರೆ, ಬಟ್ ಆದಷ್ಟು ಈ ದೃಶ್ಯನ ನೋಡಿ ಎಂಜಾಯ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಅಂತ ನಿಮ್ಗೆ ಕೇಳ್ಕೊಳ್ತಾ ಮುಂದೆ ತೋರಿಸ್ತೀನಿ. ಇನ್ನೂ ಬೇಜಾನ್ ವಿಷಯಗಳಿದ್ದಾವೆ, ಬನ್ನಿ ನೋಡೋಣ. ಈ ಐಲ ಐಲ್ಯಾಂಡಿಂದ ಇವಾಗ ಹೊರಡುವಂಥ ಸಮಯ ಆಗ್ಬಿಟ್ಟಿದೆ. ಎಲ್ಲರೂ ಹೊರಡಬೇಕು. ಸೊ ಆಲ್ರೆಡಿ ಟೈಮ್ ಓವರ್ ಆಗ್ಬಿಟ್ಟಿದೆ. ಇದು ಹೆಂಗೆ ಒನ್ ಅವರ್ ಆಯಿತು ಅಂತಲೇ ಗೊತ್ತಾಗಿಲ್ಲ ನಮಗೆ. ಫೋಟೋಸ್ ತೆಗಿತಾ ಆಲ್ರೆಡಿ ಕರೀತಾ ಇದ್ದಾರೆ. ನೋಡಿ, ನಮ್ಮ ಟೀಮ್ ಎಲ್ಲ ಫುಲ್ಲು ಜೋಶಲ್ಲಿದ್ದಾರೆ, ಫೋಟೋ ಎಲ್ಲ ತೆಗ್ಕೊಂಡು. ನೋಡಿದ್ರಲ್ಲ ಹೇಗಿದೆ ಅಂತ. ಈ ಜಾಗಕ್ಕೆ ಮುನ್ನೂರೈವತ್ತು ರೂಪಾಯಿ ಕೊಟ್ಟರೆ ವರ್ತಿದೆ ಅಂತ ಅನಿಸ್ತಾ ಇದೆ ನನಗಂತೂ. ಇಂಥ ಒಳ್ಳೊಳ್ಳೆ ವಿಡಿಯೋಗಳಿಗೆ Trigger Manju ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಅವಾಗ ಅವಾಗ ನಾನು ಇಂಥ ಒಳ್ಳೊಳ್ಳೆ ವಿಡಿಯೋಗಳೊಂದಿಗೆ ಸಿಗ್ತಾ ಇರ್ತೀನಿ. ಕಲಾಭಿಮಾನಿಗಳೇ, ಕಲಾ ಬಂಧುಗಳೇ, ನಮ್ಮ ಒನ್ ಅವರ್ ಮುಗಿದುಬಿಟ್ರು ನಾವು ಮೊನ್ನೆಗೆ ಹೋಗ್ತಾ ಇದ್ದೀವಿ.
ಕಲಾಭಿಮಾನಿಗಳೇ,
ಹಾಂ, ಅಷ್ಟೇನಾ?
ಅಷ್ಟೇ ಸಾಕು.
ನೋಡಿ, ಒನ್ ಅವರ್ ಅಂತ ಹೇಳಿದ್ರು, ಒನ್ ಅವರ್ ಮುಗಿಸ್ಕೊ ಬಂದ್ವಿ
ಆಕ್ಚುಲಿ ಹತ್ತು ನಿಮಿಷ ಲೇಟೇ ಆಗಿದೆ. ಎಲ್ರು ಎಲ್ಲ ಇಲ್ಲೂ ಸ್ನಾನ ಮಾಡ್ತಾರಪ್ಪ, ಡೇಂಜರ್
ಎಲ್ಲರೂ. ಹೌದು, ಇಲ್ಲಿ ಯಾಕೋ ಬಿಟ್ಟು ಹೋಗಕ್ಕೆ ಮನಸ್ಸೇ ಇಲ್ಲ ನಿಜ ಹೇಳ್ಬೇಕು ಅಂತಂದರೆ. ಹೆಂಗೆ ಹೋಯ್ತು ಅಂತ, ಹೆಂಗೆ ಹೋಯ್ತು ಈ ಟೈಮು ಅಂತಲೂ ಗೊತ್ತಿಲ್ಲ ಮತ್ತೆ ಅಲ್ವಾ.
ಇನ್ನೊಂದೇನಂದ್ರೆ ಇನ್ನೊಂದೇನಂದ್ರೆ ಇಲ್ಲೆಲ್ಲ ರೂಲ್ಸ್ ಬ್ರೇಕ್ ಮಾಡೋರು ಜಾಸ್ತಿ ತುಂಬಾನೇ ಇದ್ದಾರೆ. ಒಂದೊಂದ್ ಅವ್ರ ಜೀವ ಏನು ಅಂತ ಅದ್ರ ಬಗ್ಗೆ ಬೆಲೆನೇ ಐತೋ ಇಲ್ವೋ ಅನ್ನೋದು ಮಾತ್ರ ಗೊತ್ತಿಲ್ಲ. ಬಟ್ ನೀರ್ ಜೊತೆ ಬೆಂಕಿ ಜೊತೆ ಯಾವತ್ತೂ ಆಟ ಆಡ್ಬಾರ್ದು.
ಏನೋ ಯಾರೋ ತಳ್ಳೋಡಲ್ಲ, ನಾನು ಹಿಂದೆ ಬೈದೆ ಕೊಡ್ತಾ ಇದೆ. ನೀನಾಗಿ
ನೋಡಿ, ಎಲ್ಲರೂ ಇವಾಗ ಮನೆಗೆ ಹೋಗೋದಕ್ಕೋಸ್ಕರ ಬೋಟ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಬೋಟು ಅಲ್ಲಿ ನಿಂತಿದೆ. ಈಗ ನಮ್ಮನ್ನು ಕರ್ಕೊಬರೋದಕ್ಕೆ ಅಲ್ಲಿಂದ ಒಂದು ಬೋಟು ಹಿಂಗೆ ಬರುತ್ತೆ, ನಾವು ಅದು ಕತ್ಕೋತೀವಿ, ಮತ್ತು ಅದು ಕತ್ಕೋತೀವಿ. ಅಲ್ಲಿಂದ ಅವ್ರು ನಮ್ಮನ್ನು ಕರ್ಕೊಂಡೋಗಿ ಅಲ್ಲಿ ಬಿಡ್ತಾರೆ ಅಷ್ಟೇ. ನಾವು ಹೋಗಿ ನಮ್ಮ ಮನೇನ ಸೇರ್ಕೋತೀವಿ. ಸ್ನೇಹಿತರೆ, ಎಕ್ಸ್ಪೀರಿಯನ್ಸ್ ಅಂತೂ ಮಸ್ತಿದೆ. ನೀವು ಬನ್ನಿ, ಮುನ್ನೂರೈವತ್ತು ರೂಪಾಯಿ ಕೊಡಿ ಒಂದೊಂದು ತಲೆಗೆ, ಎಂಜಾಯ್ ಮಾಡ್ಕೊಂಡು ಹೋಗಿ.
ಮಾತ್ರ ಹೊಡಿ ನೀನು ಸಾಕು, ನಿಂದು ಇರ್ಲಿ ಅಂತ ಸುಮ್ಮನೆ.
ಸ್ನೇಹಿತರೆ, ಈ ಸೆವೆನ್ ಯಾವುದು ಗೊತ್ತಾ? ನಮ್ಮ ಟೀಮ್ ಹೆಸರು ಇದು ಸೂಪರ್ ಸೆವೆನ್ ಅಂತ.
ಇದು ಸೂಪರ್ ಸೆವೆನ್,
ಇದನ್ನ ನಮ್ಮ ನೆನಪಿನ ಕಾಣಿಕೆಯಾಗಿ ಈ ಸೆಂಟ್ ಮೇರಿ ಐಲ್ಯಾಂಡಲ್ಲಿ ಬಿಟ್ಟು ಹೋಗ್ತಾ ಇದ್ದೀವಿ.
ಒಂದು ಡ್ಯಾಶ್ ಇಲ್ಲ, ನನ್ನ ಹೆಸರು ಬರಿತೀನಿ.
ಎಂ ಸೆವೆನ್
ಏಯ್ ಅದಾಗಲ್ಲ, ಇನ್ನೂ ಜೋರಾಗಿ ಹೊಡಿಬೇಕಿದು.
ಬೋಟ್ ಬಂತು ಬಾರೋ, ಎಲ್ಲರೂ ತಯಾರಾಗವ್ರೆ ಹತ್ತಕ್ಕೆ.
ಇದು ಪಕ್ಕ ಕಾಣಲ್ಲ.
ಯಾವುದು
R R M seven super seven.
ಟಿಕೆಟ್ಸ್ ತಗೋಬೇಕಾ?
ಏ ತೋರ್ಸ್ಬೇಕಾಗಿಲ್ಲ. ಏ ಅದೆಲ್ಲ ಏನಿಲ್ಲ, ಇದರಲ್ಲೇ ಕರ್ಕೊಂಡು
ಮಂಜಣ್ಣ
ಅದೇನು ಬೇಕಾಗಿಲ್ಲ ಇದು.
ಏ ಬೇಗ ಬೇಗ ಹತ್ತಿ ಆ ಕಡೆಗೆ.
ಅಣ್ಣ ಇದಕ್ಕೆ ಹತ್ತೋದು ಇಂಪಾರ್ಟೆಂಟ್ ಇಲ್ಲ, ಅದಕ್ಕೆ ಅಣ್ಣ ಇಲ್ಲೇ ಇದೆ. ನೀವು ನೀವು ಮಿಸ್ ಆಗಿ ಹೋಗ್ಬಿಟ್ರೇನೋ ಅನ್ಕೊಂಡಿವಿ.
ಹಾ ಇಲ್ಲ ಇದೀವಿ. ಇಲ್ಲ ಇಲ್ಲ ಖಂಡಿತ ಇಲ್ಲ.
ಯಾವ ಚಾನಲ್ ನಿಮ್ದು?
Trigger Manju ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಮಾಡ್ತೀರಾ?
ಮಾಡಿ ಮಾಡಿ.
ಮಾಡ್ಕೊಳ್ಳಿ. ಹಾಂ, ನಿಮ್ಮ ಫ್ರೆಂಡ್ಸ್ಗೆ ಹೇಳಿ, ಮಾಡೋಕೆ ಹೇಳಿ. ಎಲ್ಲಿಂದ ಬಂದಿರ ಅಂತ ಹೇಳಿದ್ರಿ ನೀವು?
ಬೀದರ್.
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 ಬೀದರಿಂದಲ್ಲ, ಓಕೆ. ನಿಮ್ಮ ಹೆಸರು?
Vijay Kumar.
Vijay Kumar.
ನಮ್ಮ ಹೆಸರು ಸಚಿನ್.
ದಸರಾ ದಸರಾ ರಜೆಗೆ ಬಂದಿದ್ದೀರಾ ಟ್ರಿಪ್ಗೆ?
ಹಾಂ, ದಸರಾ
ಓಕೆ ಓಕೆ. ಸ್ಟೂಡೆಂಟಾ ಏನೋ ಕೆಲಸ ಮಾಡ್ತಾಯಿದ್ದೀರಾ?
Vijay. I am teacher, he is engineer and he is also engineer.
ಹಾಂ Okay okay. ಎಲ್ಲ ಬೆಂಗಳೂರು ಕೆಲಸ ಮಾಡ್ತಾಯಿದ್ದೀರಾ?
ಯಾವ್ದು ಅಣ್ಣ ಮಿಸ್ಟರ್?
ಓಕೆ ಓಕೆ. Trigger Manju ಅಂತ. ಓಕೆ, thank you. ಆಯಿತಾ? ಹಾಂ, ಮಾಡಿ ಸಪೋರ್ಟ್ ಮಾಡಿ ನಮ್ಮಂಥ ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ಗೆ. ಇವಾಗ ಇವಾಗ ಸ್ಟಾರ್ಟ್ ಮಾಡಿರೋದಷ್ಟೇ ನಾವು.
Proper ಯಾವ?
ನಮ್ಮದು ಸಕಲೇಶ್ಪುರ ಪ್ರಾಪರು. ಅದು ನಾವು ನಾವು ವರ್ಕ್ ಮಾಡ್ತಿರೋದು ಅಂತ ಐಕ್ಯ ಐಕ್ಯದಲ್ಲಿ ಬೆಂಗಳೂರು.
ಬೆಂಗಳೂರಿನಲ್ಲಿ.
ಹಾಂ, ಏನು ಐಕ್ಯ ಬೈ ಬಾಯ್ ಆಗ
कौन सा सरप्राइज है भाई? कौन है वो?
ಐಕ್ಯ
है क्या वाला? भैया हमारा भैया।
ಹಾಯ್ ಹಾಯ್. ಏನ್ ಇವಾಗ ಬರ್ತಾ ಇದ್ದೀರಾ? ಹೌದಾ? ನೋಡಿ ಅಂತಂತೂ ಸಿಕ್ಬಿಟ್ರಲ್ಲ ಅವತ್ತು. ಹಾ, ಫುಲ್ ಎಂಜಾಯ್ ಮಾಡಿ, ಸಕ್ಕತ್ತಾಗಿದೆ.
ಸೂಪರ್.
ಯಾರು ಫ್ಯಾಮಿಲಿ ಎಲ್ಲ ಬಂದಿದ್ದೀರಾ? ಓಕೆ ಓಕೆ ಓಕೆ, ಮಜಾ ಮಾಡಿ. ಬಾಯ್ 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 ಬಾಯ್. ಸಿಗೋಣ ಸಿಗೋಣ, ಬಾಯ್ ಬಾಯ್. ನಮ್ಮ ಅಭಿಮಾನಿಗಳೆಲ್ಲ ಸಿಗ್ತಾರೆ. ಹಾ, ಅವಾಗಿಂದ ಇದ್ದಂತ ಜೋಶು ಹೋಗುವಾಗ ಹೆಂಗಿದೆ ನೋಡಿ, ನುಗ್ಗು ನುಗ್ಗಲು ಜನಗಳ ಮಧ್ಯೆ. ನಾವು ಮೊದಲು ತಾವು ಮೊದಲು ಅಂತ ಎಲ್ಲ ನುಗ್ಗಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಅಷ್ಟೇ. ಯಾವ ಯಾವ ಚಾನಲ್ ಚಾನಲ್ ನೇಮ್ ಹೇಳಿ? You trigger Manju ಅಂತ.
Welcome back to Trigger Manju's YouTube channel.
Okay, subscribe ಮಾಡ್ಕೊಳಕ್ಕೆ ಹೇಳಿ ಹಂಗೆ.
Please subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಓಕೆ, ಏನು ಒಂದೇ ಸ್ಲಾಗಲ್ಲಿ ಹೇಳ್ತಾರೆ, ನೀವು ಮಾಡ್ಕೊಳ್ಳಿ ಮತ್ತೆ.
ಇವಾಗ ಮಾಡದೆ
ಹಾಂ, ಓಕೆ, thank you. ಎಲ್ಲಿಂದ ಬರ್ತಿದ್ದೀರಾ ನೀವು?
ಮಂಡ್ಯದಿಂದ.
ಮಂಡ್ಯ. ಓಕೆ, ಮಂಡ್ಯದ ಕಬ್ಬು.
ಸಕ್ಕರೆ ನಾಡು. ಹಾ ಹಾಯ್, ಆರಾಮನ? ಹೆಂಗಿತ್ತು ಐಲ್ಯಾಂಡ್? ಹೇಗಿತ್ತು? ಮಜಾ ಮಾಡಿದ್ರ? ನೀರಲ್ಲಿ ಆಟ ಆಡಿದ್ರೆ ಬರೀ ಫೋಟೋಸ್ ಹೊಡ್ಕೊಂಡ್ರ? Trigger Manju ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಲ್ಲಿ ಇಲ್ಲಿ ಈ ಕಡೆ.
ಹಾ
ತಾತ ನೋಡಿ ಫ್ರೆಂಡ್ಸ್, ತುಂಬಾ ಎಂಜಾಯ್ ಮಾಡ್ತಾರೆ.
ಹಾಯ್ ಸರ್, ನಿಮ್ಮ ಹೆಸರು?
ಇವರು ಉಮಾಶಂಕರ್ ಉಮಾಶಂಕರ್.
ಉಮಾಶಂಕರ್ ಅಂತ.
ಉಮಾಶಂಕರ್.
ಹಾ, Mandya Mandya rebel star Ambareesh.
ಎಲ್ಲಿಂದ ಬರ್ತಾ ಇದ್ದೀರಾ?
Mandya
Mandya Mandya.
rebel star Ambareesh.
Ambareesh, Ambareesh fan ಬಿಡಿ, ನಾವು ದರ್ಶನ್ ಫ್ಯಾನು.
ಏಜು ಏಯ್ಟಿ ಫೈವ್, ನೋಡಕ್ಕೆ ಏಯ್ಟೀನ್ ತರ ಇದ್ದಾರೆ ನೋಡಿ ಫ್ರೆಂಡ್ಸ್.
ಹಾ, ಇವರು ವೇಸ್ಟ್ ಮಾಡಿ ಫ್ರೆಂಡ್.
ಈ ತರ ಪಂಚ್ ಕೊಟ್ರಲ್ಲ, ಇವ್ರಿಗೆ ಏನಾದ್ರು ಪಂಚ್ ಕೊಡಿ ನೀವು.
ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಅಂತ.
ಹಾ ಹಾ
ಅದಕ್ಕೆ ಫ್ರೆಂಡ್ಸ್ ಈ ತರ ಇರೋದು ಇವರು.
ನೋಡಿ
ಇವರು ನೋಡಿ ಶಿವಳ್ಳಿ ಶೂರ ಅಂತ.
ಶಿವಳ್ಳಿ ಶೂರ. ಓಹೋ,
ಹಾ, ಶಿವಳ್ಳಿ ಶೂರ ಅಂತ.
ನೋಡಿ ಇಲ್ಲಿ ಕೇಸರಾಶಿ ಜಡೆ ಹಾಕ್ಬೇಕಷ್ಟೇ ಇವ್ರಿಗೆ.
ಸಖತ್ತಾಗಿದೆ ಇದೆಲ್ಲ ನೇಮ. ಓಕೆ ಆನಂದ ಇದ್ರಲ್ಲಿ ಆರ್ಪಿ ಇರ್ತಾನೆ. ಓಕೆ, ಓ ಇಲ್ಲಿದ್ದೀರಾ? ಹಾ ಇಲ್ಲ ಇದೆಯಾ? ಹಾ
ನೋಡಿ ಒಂದ್ಸಲ ನೋಡ್ಬೇಕು Saint Mary's Island. ನೋಡಿ ಒಂದ್ಸಲ ನೋಡ್ಬೇಕು Saint Mary's Island. Ambareesh ಅಣ್ಣನ ಮಂಡ್ಯದ ಗಂಡು, ಮಂಡ್ಯದ ಗಂಡು.
ಜೈ ಅಣ್ಣಿ ಅಣ್ಣಂಗೊಂದು.
ಅಪ್ಪ ದೇವ್ರು ಇದು ಹಾಕೊಂಡು ಏನಾದ್ರೂ ಮಾಡ್ಕೊ ನೀನ್.
ಓಕೆ, ನನಗೆ ಸ್ವಿಮ್ಮಿಂಗ್ ಬರುತ್ತೆ.
ನಿನಗೇನ್ ಬ್ಲೇಸರ್ ಕೊಟ್ಟವ್ರ ನೆಟ್ಗಾಕ?
ಸ್ನೇಹಿತರೆ, ಐಲ್ಯಾಂಡ್ ಕೆಲಸ ಮುಗೀತು. ಇನ್ನೇನಿದ್ರು ಮತ್ತೆ ಮಲ್ಪೆ ಕಡೆ ನಮ್ಮ ಪಯಣ. Trigger Manju.
Trigger Manju.
ಹಾಂ,
ಎಲ್ಲಿ ಯಾವ ಕಡೆ ಇದೆ ಇದು? ಇಲ್ಲಿ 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 ಲೋಕಲ್?
ಇಲ್ಲ ಇಲ್ಲ ಇಲ್ಲ, ಬೆಂಗಳೂರು. ಇದು ಚಾನಲ್ ಒಂದು ಯೂಟ್ಯೂಬ್ ಚಾನಲ್ ಇದು.
ಹಾಂ ಹಾಂ, ಓ ಯೂಟ್ಯೂಬ್ ಚಾನಲ್.
ಹಾಂ ಹಾಂ, ಹೌದೌದು. ಹಾಂ, ಖಂಡಿತ ಖಂಡಿತ ಮಾಡ್ತೀವಿ ಸರ್. ಯಾರ ಕಮೆಂಟು ಬಿಡಲ್ಲ. ಒಳ್ಳೇದು ಬಂದ್ರು ಒಳ್ಳೇದೇ, ಕೆಟ್ಟದ್ದು ಬಂದ್ರು ಕೆಟ್ಟದೆ, ಯಾವ್ದಾದ್ರು ತಗೊಳ್ಳೋದೆ.
ಕೆಟ್ಟದ್ದನ್ನೇನು ಮಾಡಲ್ಲ, ಆದರೆ ನೀವು ಚಾನಲ್ ನಿಮ್ಮ ಚಾನಲ್ ಕೆಲವೊಂದು ಮಾಹಿತಿಗಳು ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ.
ಹಾಂ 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 ಹಾಂ, ಖಂಡಿತ ಕೊಡ್ತೀವಿ ಸರ್,
ನಮ್ಮ ನಾವು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಜೊತೆ ಕಮೆಂಟ್ ಮಾಡ್ಬೋದು ಕಮೆಂಟ್ ಸೆಕ್ಷನ್.
ಖಂಡಿತ ಖಂಡಿತ ಖಂಡಿತ. ಓಕೆ, ನಮ್ಮ ಚಿಕ್ಕ ಬೋಟಿಂದ ಇವಾಗ ದೊಡ್ಡ ಬೋಟಿಗೆ ಹತ್ತುವಂತಹ ಸಮಯ.
ಓಕೆ ಓಕೆ ಬ್ರೋ, ಬನ್ನಿ ಅಣ್ಣ ಬನ್ನಿ ಅಣ್ಣ.
ಕಿತ್ತಾಡ್ಬಿಡ್ಬೇಕು ಇವತ್ತು ಡ್ಯಾನ್ಸ್.
ಹಾ,
Drop it down, just wanna see you touch the ground. Don't be shy, girl, go bonanza. Shake your body like a belly dancer. Hey, ladies, drop it down. Just wanna see you touch the ground. Don't be shy, girl, go bonanza. Shake your body like a belly dancer.
ಜಾಲೆ ಜಾಲೆ. ಯಾರು ಡಿಜೆ?
ಆಯ್ತಾ? ಹೇ ಎಲ್ಲರೂ ಹ್ಯಾಪಿನಾ? ಅವ್ರಿಗೆ ಡಿ ಜೆ ಆಗ್ತವ್ರಿಗೆ ತುಂಬಾ thank you ಅಣ್ಣ.
ಮೈಸೂರು ಮೈಸೂರು ಮೈಸೂರು.
ಏನಾರು ರಿಪ್ಲೈ ಮಾಡೋಣ. ಸಖತ್ತಾಯ್ತು.